ಹಂಗಿಲ್ಲ ಗಂಡ ಹಾಡೋರ್ಗಿ.
ಹಾ ಹಾ.
ತಾರ ಕೆಟ್ಟಾಳ ಅಂತ ಹೇಳ್ತೀಯಲ್ಲೋ, ಏಸರಾಗ್ರೆ ಹುಟ್ಟಿ ಅತ್ತ ನೀ.
ಹಾ ಬೇಕಲ್ಲ.
ಅಲ್ಲ, ತಾರಾ ಕೆಟ್ಟಾಳ ಅಂತ ಹೇಳ್ತಿ, ಮತ್ತ ತಾರಾ ಕೆಟ್ಟಿದಳಂದ್ರ ತಾರಾ ಮನಸ್ಸು ಮಾಡಿದ್ರ ತ್ರಾ ತಾರಾಗ ಶ್ರಾಪ ಆಗ್ಬೇಕಾಗಿತ್ತಲ್ಲ, ಚಂದ್ರಗ ಶ್ರಾಪ ಆಗುದೇನೋ ಕೊಳೆಂ ಬಿದ್ದಿತ್ತು.
ಹಾ ಹಾ. ಹಾ ಏನ್ ಕೊಳೆ ಬಿದ್ದಿತ್ತು?
ಚಟ ಸುಮಾರಿ ಕಚ್ಚರ ಕಂಪ್ನಿ ಮನಸ್ಸು ಮಾಡ್ಕೋತ ಹೇಳ್ತಾವ ಮಂದಿ ಹೆಂಗಸ್ರ ಮ್ಯಾಗ.
ಹಾ ಹಾ ಹಾ.
ಎಲ್ಲಿ ಗಂಡ ಹೆಂಡತಿ ಚಂದ ಇರ್ತಾರ ಅಲ್ಲಿ ಕಡ್ಡಿ ಕೊರದ ಕೇಸಿಂದ ಬೆಂಕಿ ಹೆಚ್ಚಿ ಸುಮ್ಮನೆ ನಿಂತು ಬಿಡುತ್ತ ನೋಡು.
ಹಾ ಹಾ.
ಇದನ್ನ ಮಾಡಕ್ ಹಿಂಗಾದ್ರ ಇವ್ರು ಒಂದು ಕಣ್ಣನ್ನು ಕುಡ್ಡಾತ.
ಹಾ ಮತ್ತೆ ಹೇಳ್ತಾನ.
ಏನತ್ತ?
ಅನ್ನಾರೇ ಐತಿ.
ಹಾ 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 ಹಾ
ನಾರೇ ನಿನಗ ಅಕ್ಕ ಆತಾನ. ಮತ್ತ ನಾಲ್ಕು ನಡಮದ್ದಿ ಯಾಕೆ ಮಾತಾಡ್ತಿ ಗಾಡಿ ನಡಮದ್ದಿ ಅಂತ ಹೇಳ್ತಾನ.
ಯಾರು ಮಾತಾಡ್ಯಾರ?
ಹಾ ಹಾ.
ನಡಮಧ್ಯೆ ನಾ ವಿಷಯನ ಬಳಸಿಲ್ಲ, ನಿನ್ನ ಪುರ್ತಕ ನಾ ವಿಷಯ ಬಳಸಿಲ್ಲ.
ಹಾ ಹಾ.
ಅವಂಗ ಅವಂಗೇನು ಮಾತಾಡ್ತೀವಿ? ಅವ್ನು ನನ್ನ ಮೇಳದಾಗದಾನೀಗ, ಅವಂಗ ನೀ ಮಾತಾಡ್ತಕ್ಕದ್ದಲ್ಲ.
ಹಾ ಅಲ್ಲಲ್ಲ.
ಅಲ್ಲ, ನಾ ಈ ಕುಸ್ತಿ ಆಡ್ತಾರು ಈ ಕುಸ್ ಇಲ್ಲ, ನಾ ಇದನ್ನ ಅಂದೇ ಇಲ್ಲ ನಿನಗ.
ಹಾ ಹಾ. ಹಾ ಅಂದಿಲ್ಲ.
ಅವು ಕುಸ್ತಿ ಗಡಿಗಳು ಅವು ಬೇರೆ ಅದಾವ, ನೀ ಅಲ್ಲವ.
ಹಾ ಹಾ.
ಅವು ಯೂಟ್ಯೂಬ್ ಚಾನಲ್ದವ್ರಿಗೆ ಗೊತ್ತೈತಿ ಅದು ಯಾರು ಏನು ಮಾತಾಡ್ತಾರೋ, ಯಾರು ಹೆಂಗೆ ಮಾತಾಡ್ಬೇಕು ಅನ್ನೋದು ಗೊತ್ತದ. ಅದಕ್ಕೆ ಏನು ಹೇಳತ್ತೇನ್ರಿ, ಗಂಡ ಇದ್ರ ಅಟ್ಟ ಎದಿಗೆ ಹಾಲು ಬೀಳ್ತಾವತ್ತ ನಮ್ಮ ದುರ್ಯೋಧನ ಮಾಸ್ತರ್.
ಹಾ ಹಾ. ಹ್ಞೂ ಹೇಳ್ಯಾನು.
ಕೂತಾರ ಹೆಂಗ್ ನೋಡ್ರಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ತಂದಂಗ, ಹಿಂಡಲ್ಗ ಜೈಲ್ದಾನ ಕೈದಿ ಬಂದಂಗ ಆಗ್ಯದ ಊರಾಗ.
ಹ್ಞೂ ಹಾ.
ಅಲ್ಲ, ಗಂಡ ಇದ್ರ ಎದಿಗೆ ಹಾಲು ಬೀಳ್ತಾವ, ಗಂಡ ಬೇಕತ್ರಿ ಮೊದಲ.
ಹಾ ಹಾ.
ಅಲ್ಲೋ ಒಂದು ಮಾತು ಕೇಳ್ತೀನಿ ನಿನಗ, ನಿನ್ನ ಬೀರ ದೇವರು ಒಂದು ಕಂಟಿ ಒಳಗ ಬಿದ್ದು ಅಳತಿದ್ದ.
ಏನತ್ತ? ಹೌದೌದು.
ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು.
ಹಾ ಏನಾತ ಅವಾಗ?
ಆ ಅಳು ಕೂಸಿನ ನೋಡಿದ ತಕ್ಷಣ ಮಾಯವನ ಎದಿಗೆ ಹಾಲು ಬಿದ್ದು. ಅವಾಗ ಅಲ್ಲಿ ಯಾವ ಗಂಡಿದ್ದ ಆಕೆಗೆ
ಹಾ ಎಲ್ಲ ಎಲ್ಲಿ ಹೋಗಿದ್ರು ಇವ್ರ ಗಾಂಡ್ರ?
ಹೋಗಿದ್ರು ಹಂಕ ಹೊಡ್ಕೊಂಡು ಶಂಕ ಹಚ್ಕೋತ ಕಡೆ.
ಹಾ ಹಾ.
ಅಲ್ಲಿ ಯಾವ ಗಂಡಿದ್ದನಕಿಗೆ ಎದಿಗೆ ಹಾಲು ಬಿದ್ದಾಗ ಮತ್ತ ಗಂಡಿದ್ರ ಅಟ್ಟ ಹಾಲು ಬೀಳ್ತಾವತ್ತ ನೀವ್ ಹೇಳ್ತಿರ್ಲೆ.
ಹಾ ಬೇಕಲ್ಲ. ಹ್ಞೂ ಹೇಳ್ಯಾರು.
ಕಿವ್ಯಾಂಗ್ ಬಡ್ಲತ್ತಿ ನೋಡ್ರಿ, ಕಮ್ಮಗ ಮಮ್ಮ ಬಡಿ ಇನ್ನೊಂದ್ ಜರ ನಮ್ಮ ಲಗಮವನ ಮಮ್ಮ ಐತಿ ಅದ.
ಹಂಗ ಮುಂದಕ್ಕೆ ಬಾಯ್ ಕಡೆ.
ಹ್ಞೂ ಇಲ್ಲಿ ಬಾ, ಇಲ್ಲಿ ಎದಟ್ ಯಾಗ್ಲಿ ಬರ್ಲಿ ಮೊಬೈಲ್ದಾಗ. ಅಲ್ಲ, ಅದು ನಿಮ್ಮ ಅಪ್ಪನ ಮಮ್ಮ ಅಲ್ಲ, ನಂದ.
ಹಾ ಹಾ. ಇದು ಯಾರ್ದ? ಅವ್ವ ಅಂದ.
ಮತ್ತ ಅವಾಗ ನಿಂದಾಡಿ ಮಾತು ಅಕ್ಕಿ ಮಮ್ಮ ತಿಲ್ಲತ್ತಿರ್ಲ, ಎಟ್ರೆ ಕೈಗೊಳದಿರಿ ಓ.
ಇಂದ್ ಒಟ್ಟ ತಿನ್ನಬಾರ್ದು ನೀವು.
ಈಗ ಕರೆ ಕರೆ ನೀವು ಏನು ನಮ್ಮ ಅವ್ವನ ಮಮ್ಮ ತಿನ್ನಬಾರದು ನೀವು ಗಂಡ ಆಡೋರ.
ಹಾ ಹಾ.
ಸುಮ್ಮ ನಮ್ಮ ನಾ ನಾರಾಯಣಕರ್ ತೋಟದವ್ರು ನಮ್ಮ ಕಾಕಾಗಳು ಹೇಳಿಬಿಟ್ಟಾರ, ಏ ಬಾಳ ಗಡಿ ಬಿರುಸ್ ಬಂದದ ಮಸಿ ಮಾಡದ ಅಪ್ಪ ಅನ್ನ ಅಪ್ಪ ಅನ್ನತ್ತವ್ರ ಹವಾ ಹಾಕ್ಯಾರ.
ಏನತ್ತ? ಹಾ ಇವ್ ಏನ್ ಮಾಡ್ಲತ್ತಾವು?
ಅವ್ರ ಚೌ ಅನ್ನಟ್ಲೆ ಇವ್ರು ಅವ್ವತ್ತು ನಡ್ದಾರ ನೋಡ್ರಿ ನಾಲ್ಕು ಮಂದಿ.
ಹಾ ಅಪ್ಪ ಅಪ್ಪ.
ಹಾ ಹಾ ನೀ ಏನು ಮಾಡ್ರು ನನ್ನ ಜೋಡಲ್ಲ, ನನಗೆ ದೊಡ್ಡವನೇ ಆಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಹಾ.
ಮತ್ತೊಂದು ಮಾತು ಹೇಳ್ಯಾನ್ರಿ.
ಅವ ಮಿಸಿ ಮ್ಯಾಕ ಎರಡ್ ಸತ್ ಹೇಳ್ತಾರ ನೋಡ್ರಿ.
ಅಲ್ಲ, ಮತ್ತ ಅದೊಂದ್ರಿ ಮಾಸ್ತರ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ದೊಡ್ಡವ್ರ ಅಂತ ಹೇಳ್ತಾರ.
ಹಾ ಹಾ. ಏನಾತು? ಹ್ಮ್ ಹೇಳ್ತಾರು.
ಮೀಸಿ ತೊಟ್ಟ ಮಟ್ಟ ಗಣಸ ಮೀಸಿ ಇರಬೇಕು, ದಾಡಿ ಇರಬೇಕು, ಅವ ಗಂಡಸ ಮಗ ಅಂತ ಹೇಳ್ತಾರ.
ಹಾ ಹಾ.
ಬ್ರಹ್ಮ ವಿಷ್ಣು ಮಹೇಶ್ವರಗ ಮೀಸಿ ದಾಡಿನ ಇಲ್ಲ, ಯಾಕ ಇವ್ರು ಗಣಸರ ಅದಾರ ಇಲ್ಲೋ?
ಹಾ ಏನಿಲ್ಲ. ಹ್ಮ್.
ಇವ್ರು ನೋಡಿಲ್ಲ ಒಂದು ಜಾಗನ್ಯಾಗ ಹಿಡಿದ ಕಿತ್ಯಾರಿ ಅದನ್ನ ಒಬ್ರ ಕ ಒಬ್ರು ಕಿತ್ಕೊಂಡು ಹೋಗ್ಯಾರತನ.
ಹಾ ನಮಗ್ ಹೇಳತ್ತಾರ.
ನಿನ್ನ ಜೋಡ್ನ ನಿನಗಿಲ್ಲೋ ಅದ್ನೇನ ಮಂದಿಗೆ ಹೇಳತ್ತಿ ಮತ್ ನಿನ್ನ ಪರಮಾತ್ಮ ಅಂದ.
ಹಾ ಏನಾಗೈತಿ?
ಒಂದಾನೊಂದು ಟೈಮದೊಳಗ ಲಿಂಗ ಕಳಚಿ ಬಿದ್ದದ.
ಹಾ ಹಾ
ಹೊಳ್ಳಿ ಅವ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗ್ಯದ.
ಉಳಿಬೇಕಾಗ್ಯದ.
ನಿನ್ನ ಲಿಂಗ ಕಳ್ಕೊಂಡು ತಿರುಗಲಾಕತ್ತಿದ್ಯೋ ಅಂಶದಣ್ಣ, ಮೊದಲು ಅದನ್ನ ಜೋಡಿಸ್ಕೊಂಡು ಬಾರೋ ನನ್ನ ಕಾಲಾಗಿನ ಕರ್ರ ಕ್ವಾಣಗಾರ.
ಯಾವ ಕರ? ಹಾ
ಹೇಳತ್ತೇನ್ರಿ ನಾ ಭಾಳ ದೊಡ್ಡವ್ ನನ್ನಿಂದ ಆಗ್ಯದ.
ಹಾ ಹೇಳತಾನ.
ಹ್ಞೂ ಮತ್ತು ನಾವೊಂದು ಮಾತು ಕೇಳ್ಕೊತ ಬಂದೀವಲ್ಲ, ಪರಮಾತ್ಮ ಎಲ್ಲಿದಾನ ನನ್ಲೆ ಅವ ಅಕ್ಕಂಡ ಅದ್ವೈತ ಅವಂಗ ನಾಮಿಲ್ಲ ರೂಪಿಲ್ಲ, ಕಣ್ಣಿಗೆ ಕಾಣಿಸಂಗಿಲ್ಲ, ಕೈಯಾಗ ಹಿಡ್ಲಕ್ ಹೋದ್ರೆ ಸಿಗಂಗಿಲ್ಲ.
ಏನತ? ಸಿಗಂಗಿಲ್ಲ ಇವನ ಹೇಳ್ತಾನ.
ಅವಂಗ ನಾಮಿಲ್ಲ ರೂಪಿಲ್ಲ ಅಂತ ಹೇಳವ್ರು ನೀವ.
ಹಾ ಮತ್ತ ಮೋಹ ಆತತ್ ಇವ್ರ ಹೇಳವ್ರ ಮಾತ.
ಅವಂಗ ಮೋಹ ಆತು, ಅವಂಗ ಇಚ್ಛೆ ಆತು, ಅವಂಗ ಐದು ಮುಖ ಅದಾವತ್ ಹೇಳವ್ರು ನೀವ.
ಹಾ ನೀವ
ಅವಂಗ ರೂಪ ಇಲ್ಲ ಅಂತ ಹೇಳವ್ರು ಯಾವಕ್ಕ ಹೊತ್ತು ಮುಣಿಗೆ ನಂಗೆ ಮಣಮುಖಾಮಿನ ಚಟ ತೆಗದ್ರಿ ನಮ್ಮ ನಾಲ್ಕು ಮಂದಿ.
ಹ್ಮ್ ತಗದಾರ.
ಆರು ತಿಂಗಳು ಆ ಕಡೆ, ಆರು ತಿಂಗಳು ಈ ಕಡೆ.
ಹಾ ಹಾ ಏನತ?
ಮತ್ತೊಂದು ಮಾತು ಹೇಳತ್ತೇನ್ರಿ, ಶುಕ್ಲ ಶೌನಿತ ಅನ್ನುವಂಥವು ಎರಡು ದಿನಸ ಕೂಡಿದವು ಅಂದ್ರೆ ಅವಾಗ ಪಿಂಡ ತಯಾರಾಗ್ತದ ಅಲ್ಲ.
ಹಾ ಹೇಳತಾನು.
ನಿನ್ನ ಮತ್ತ ಶೌನಿತ ಯಾಕೆ ಬೇಕಾಗೈತಿ? ಶುಕ್ಲ ಆಟ ತಗೊಂಡು ಬಡದಾಡ್ಬೇಕು ಹಂಗಿರಂಗಿಲ್ಲ ಅದ.
ಹಾ ಬಡದಾಡ್ಬೇಕಲ್ಲ. ಹಾ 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 ಬೇಕು.
ನಾ ಬೇಕ, ನಾ ಇದ್ರನ ನಿನ್ನ ಮನಿ ಒಳಗ ವಂಶೋದ್ಧಾರಿಕ ಬೆಳಿಲಾಕ ಚಾಲು ಆಗ್ತದ ಓ ತಮ್ಮ.
ಹಾ ಅವಾಗ
ನಾ ಜರ್ಕರ್ ಇರ್ಲಿಕ್ಕನ ತೊಗರಿಯಾಗ ಒಂದು ಕೀಡಿ ಹುಟ್ಟಬಹುದು ಕರೆ, ನಿನ್ನ ಮನ್ಯಾಗ ನಾ ಇರ್ಲಿಕ್ಕೆ ಒಂದು ಹುಳ ಹುಟ್ಟದ ಬಿರಿ ಅದ.
ಏನಾಗ್ತದ? ಹೌದೌದು.
ನಾ ಬೇಕ.
ಹಾ ಹಾ
ಅದರ ಸಂಬಂಧನ ಅದೆಲ್ಲ ಜಗತ್ತಿನೊಳಗ ಬಡದಾಡಿ ಹೆಣ್ಣಿಗೆ ಗಂಡಿಗೆ ತಂದ ಹೆಣ್ಣಿನ ಗಂಟು ಹಾಕಬೇಕಾಗ್ಯದ.
ಹಾ ಹಾ
ಮೆಕ್ಕ ಮತ್ತ ನೀ ದೊಡ್ಡ ಮದಿಲೆ ಈ ತಾಳ್ನ್ಯವನ ಸೂರ್ಯನವನ ಬಿಟ್ಟು ಮಾಡತ್ ಹೇಳ, ಪಿಂಡ ಹೆಂಗ ತಯಾರಾಗ್ತೈತಿ ನೋಡ್ತನದು.
ಹ್ಞೂ ಏನಾಗ್ತದ? ಹಾ ಮಾಡ್ರಲ್ಲ ಪಿಂಡ.
ಇವರು ಮಾಡ್ತಾರ್ರಿ ಪಿಂಡ, ದಮ್ಮ ದಮ್ಮ ಬಜಿ ತಿಂದು ಮಾಡ್ತಾರಲ್ಲ ಇನ್ನು ಸಣ್ಣಗೆ ಅಲ್ಲ.
ಹ್ಞೂ ಯಾವಾಗ? ಹಾ ಹಾ
ಅದಕ್ಕೆ ಮಾಸ್ತರ ಎಲ್ಲಾರ ಋಣ ತೀರಿಸ್ಬೋದು ಖರೆ, ತಾಯಿ ಋಣ ತೀರಿಸ್ಲಕ್ಕ ಸಾಧ್ಯ ಇಲ್ಲ.
ಎಲ್ಲಿಲ್ಲ.
ಕಿವ್ಯಾಂಗ ತಿರುಗುತ್ತಾನ ನೋಡ್ರಿ ಬಾಟ್ಲಿ ಆರ್ ಸಾವಿರಗತ್ಲೆ.
ಹ್ಞೂ ಹ್ಞೂ ಸ್ವತಃ ಶಾನೆ ಇರ್ಲಕ್ಕಾಗೈತಿ ಇವ್ ಬಂದಾನ.
ಹ್ಞೂ ಸ್ವತ್ಯಾಶಾನ್ಯ ಇರ್ಲಕ್ಕಾಗಿ ಮಂದಿ ಬುಡಕಡ್ಡೋಗಿ ಮಂದಿ ಶಪ ಹರಿಬಾರ್ದು.
ಹ್ಞೂ ಹ್ಞೂ
ಯಾರು ಕ್ಯಾರ ಹರಿಲತ್ತಿರು?
ಇವ್ ಶಾಂಪ ಅಂದಿಲ್ರಿ. ಇವ್ ಮತ್ತೆ ಇವ್ ಬಾಯಾಗ ಬಿರ್ಸದನ್ರಿ ಇವ್.
ಏ ಇರ್ಲಿ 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 ಅಯ್ಯೋ ಇರ್ಲಿ ಅನುವಾಲಕ.
ಹ್ಞೂ ಹಾ
ಸ್ವತಃ ಶಾನ್ಯ ಇರ್ಲಕ್ಕಾಗಿ ಮಂದಿ ಬುಡಕಡ್ಡೋಗಿ ಶಪ ಹರಿಬಾರ್ದಂದಿ ಒಪ್ಕೋಣು.
ಹೌದೌದು.
ಯಾರ ಬುಡಕ ಯಾರ ಡೊಗ್ಯಾರ ಅನ್ನೋದು ನಿನಗೆ ಗೊತ್ತದನ?
ಬೇಕಲ್ಲ ಇವ್ ಗೊತ್ತಾ?
ನನ್ನ ಶರೀರ ಅನ್ನುವಂಥ ಮನಿ ತೊಳಗ ಬಂದ ಕಿಸಿಂದಿನ ಜೀವಾತ್ಮ ಅನ್ನುವಂಥ ಬಂದ ಡೊಗ್ಗಿ ಹರಿಬೇಕಾಗ್ಯದ.
ಹಾ ಹಾ
ಅದ್ರೊಳಗ ಹರಿ ಚಟ ಭಾಳ ಐತ್ರಿ ಗಂಡಾಡವ್ರಿಗೆ.
ಹಾ ಗಂಡ ಹಾಡವ್ರಿಗೆ.
ಒಬ್ಬ ಹರಿತಾನೋ ಒಬ್ಬ ಕಟ್ತಾನೋ ಒಬ್ಬ ಮಾರ್ಕೊಂಡು ಬರ್ತಾನ, ಚಟಾಸ್ ಬಿದ್ದದ ಅವ್ರಿಗೆ ಹಂಗ.
ಹಾ ಹಾ
ಅವೆಲ್ಲ ಈ ಕಡೆ ಯಾಕೆ ತೊಗೊಂಡು ಬಂದಿರಿ? ಒಂದು ಕಡ್ಡಿ ಪೆಟ್ಟಿಗೆರೆ ಕೂಡ್ಲೇನ ಹಚ್ಕೊಂಡು ಬೆಂಕಿ ಹಚ್ಕೊಂಡು ಹೋಗಿರ ಕಡೆ ಹಾಳಾಗಿ ಹತ್ತಿ ಬಿತ್ಕೊಂಡ.
ಹಾ ಹಾ
ತಮ್ಮ ಏನು ಮಾಡ್ತಿ ಬಾ, ಉಳ್ಕೊಂಡು ಹೊಂಟದಿ, ಉಳ್ಕೊಂಡು ಹೋಗಿ, ನಿನ್ನ ಟೈಮ್ ಸರಳದ.
ನಮಗ್ ಹೇಳತ್ತಾರ ಗಾಂವ್ ಗಂಡ ಅದರ್ತ ಮ್ಯಾಗ ಅಂಗಿ ಉಟ್ಟದೀವು, ದೋತ್ರ ಉಟ್ಟದೀವು, ಹೆಣ್ಣು ಬೆಳಸ್ಲಾಕ್ ಬಂದಾರು, ಸೀರೆ ಉಟ್ಟು ಬರ್ರಿ ಅಂತ ಹೇಳ್ತಾರ.
ಏನತ್ತ? ಹಾ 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 ಹೌದಾ? ಸೀರೆ ನಮ್ಮದು ಅನಕ ಬಿಡು, ನಿಮ್ಮವ್ರು ಭಾಳ ಮಂದಿ ಸೀರೆ ಉಟ್ಟಾರ ಹೋತಮ್ಮ.
ಹಾ ಸೀರೆ ಉಡುವಾರ ಖರೆ, ನಾವು ಇಂದ ಹೆಣ್ಣು ಬೆಳಸಾಕ್ ಬಂದ್ರ ನಾವು ಹೆಣ್ಣ. ಹ್ಞೂ ಸುಳ್ಳು ಕೈ ಆಡ್ಸಿ ನೋಡಿದ್ರ ನೋಡು ಮತ್ತೆ.
ಹಾ ಮಾಸ್ತರ.
ಹಾ ಹಾ ಏನಾತು?
ಮತ್ತು ಮೇಲಾಗಿ ಹೌದು ಹುಲಿ ಅಂದೆ
ಹ್ಞೂ ಹೆಂಗ ಇಲ್ಲ ಇವ ಅಂದಾನ.
ಇರ್ಲಿ ಮಾಸ್ತರ.
ಹಾ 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 ಏನಾತ?
ಮತ್ತೊಂದು ಮಾತು ಹೇಳೇನ್ರಿ, ಸೀರೆ ಉಟ್ಟಿದೀವಿ ಅಂದ್ರೆ ನಿಮ್ಗೆ ಸೀರೆ ಉಡತ್ ಹೇಳ್ತಾನ.
ಹ್ಞೂ ಹೇಳತಾನು.
ತಳದಾಗ ನೀ ಸೀರೆ ಉಟ್ಟದಿ ಆಧ್ಯಾತ್ಮಿಕ ಕೇಳ.
ಹ್ಞೂ ಹೆಂಗ?
ನಿನ್ನ ಮೈ ಮೇಲಿರುವಂತ ಏಳು ಪದರ ಸೀರೆ ಏಳು ಪದರ ಚರ್ಮ ನಂದೈತಿ ತಮ್ಮ ಅದ.
ಹೌದೌದು.
ನಿನ್ನ ಮೈ ಮೇಲಿರುವಂತ ಏಳು ಪದರ ಸೀರೆ ಅದಲ್ಲ, ಅದು ಹೆಣ್ಣಿನ ಸ್ವರೂಪದ.
ಆ ಹೆಣ್ಣಿನ ಸ್ವರೂಪ.
ಖರೆ ಖರೆ ನೀವು ಗಂಡ ಹಾಡವ್ರಾದ್ರ ನನ್ನ ಏಳು ಪದರ ಚರ್ಮ ಕಡಿಯಾಕ ತೆಗೆದಿಟ್ಟು ಹಾಡಿಕೆ ಮಾಡೋದಗದು ನಿನಗೆ ನೇಗ್ತದನ?
ಹಾ ಹಂಗ್ಯಾಂಗ ನೀಗಂಗಿಲ್ಲ.
ನೇಗಂಗಿಲ್ಲ. ಹರಿಹರ ಬ್ರಹ್ಮಗ ನೇಗಿಲ್ಲ ತಮ್ಮ. ನಿನ್ನೆ ಹುಟ್ಟಿಂದ ಕಣ್ಣು ತೆರೆದಿ ನಿನಗೆ ಹೆಂಗ ಮಾಯ ಬೆನ್ನ ಬಿಡ್ತದೋ ಯಪ್ಪ.
ಹಂಗ್ಯಾಂಗ?
ಮತ್ತೆ ಇದು ಅಲ್ಲದ ಮಾಸ್ತರ, ಸೀರೆ ಉಟ್ಟವ್ರ ಸುದ್ದಿ ಎಷ್ಟು ಮಂದಿಲಿ ಇಷ್ಟು ತೆಗೆದು ಕೊಡ್ಲಿ ನಿನಗ?
ಹಾ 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 ಹೇಳ್ರಲೇ.
ಸತ್ಯಭಾಮ ಶಕ್ತಿ ಪೂಜೆ ಹಾಕಿದಾಗ ನಿನ್ನ ಕೃಷ್ಣ ಪರಮಾತ್ಮ ನನ್ನ ಸೀರೆ ಉಟ್ಟ ಕೊರವಂಜಾದ.
ಹಾ ಸೀರೆ ಉಟ್ಟಾನು.
ನೀ ಹೇಳ್ತಿ ಗಂಡಿದ್ರ ಅಟ್ಟ ಮಕ್ಕಳಾಗ್ತಾವಂದಿ.
ಹಾ ಹೇಳ್ಯಾನ್ರಲೇ.
ಮನ್ನಿನ ಕೃಷ್ಣ ಪರಮಾತ್ಮ ಕೊರವಂಜೆಗೆ ಬರ್ಬೇಕಾದ್ರ ಬಗಲಾಗ ಒಂದು ಗಂಡ ಕೂಸಿನ ತಂದಾನ.
ಹಾ ಗಂಡ ಕೂಸಿನ ತಂದಾನ.
ಇವಂಗ ಯಾವದಾನ ಗಂಡ ಅಲ್ಲಿ?
ಅವನ್ ಯಾರು ಬಸ್ರ ಮಾಡ್ಲಕ್ ಹೋಗಿದ್ರ?
ಏಯ್
ಹಾ ಈ ಕಡೆ ಮುಂದೆ ಬಾ ಮಾಸ್ತರ್, ನೀವು ಜರ.
ಅಲ್ಲ, ಕೃಷ್ಣ ಪರಮಾತ್ಮ ಕೊರವಂಜಾಗಿ ನನ್ನ ಸೀರೆ ಉಟ್ಟ ಹೆಣ್ಣಾಗಿ ಬಂದ.
ಹಾ ಹಾ
ನೀ ಗಂಡ ಬೆಳೆಸಲಕ್ಕ ಬಂದಿ, ಇಲ್ಲಿ ನೀ ಕಮ್ಮಿ ಆಗಿದಿ.
ಹಾ ಇಲ್ಲಿ ಕಡಿಮೆ ಆಗ್ಯಾನ.
ಬರೇ ಒಂದ ಕೀಚಕನ ವಧ ಮಾಡ್ಬೇಕಾದ್ರ ನಿನ್ನ ಭೀಮಸೈನ ಸಹಿತ ಗಂಡಗ ಚಾಕಿ ಮಾಡ್ಲಿಲ್ಲ.
ಏನ್ ಮಾಡ್ಯಾನ ಇವ್ರು ಭೀಮಸೈನ?
ನನ್ನ ಸೀರೆ ಉಟ್ಟ ಹೋದ ಕೀಚಕನ ವಧ ಮಾಡ್ಲಾಕ ನಿನ್ನ ಭೀಮಸೈನ.
ಹೌದ್ ಹೌದ.
ಇದು ಅಲ್ಲದ ಮಾಸ್ತರ್, ಮೂರ್ ಲೋಕದ ಗಂಡ ಅರ್ಜುನ ಅಂತೇಳಿ ಬಿರುದದ.
ಹಾ ಬಿರ್ದೈತಿ.
ಕೌರವರ ಪಾಂಡವರಿಗೆ ಪಗಡಿ ಆಟದೊಳಗ ಸೋಲಾಗಿತ್ತ ಕೌ ಯಾರ ಕೌರವರ ಕೈಯಾಗ ಪಾಂಡವರಿಗೆ.
ಹಾ ಏನಾತ ಅವಾಗ?
ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ.
ಹಾ ಹಾ
ಒಂದು ವರ್ಷ ಅಜ್ಞಾತವಾಸ ತೆಗಿಬೇಕಾದ್ರ ವಿರಾಟ್ ರಾಜನ ಮನ್ಯಾಗ ನಿನ್ನ ಮೂರು ಲೋಕದ ಗಂಡ ಅರ್ಜುನ ನನ್ನ ಸೀರೆ ಊಟ ಒಂದು ವರ್ಷ ಟೈಮ್ ತೆಗೆದನ ಭ್ರಮೀಳೆ ಅಂತ ಹೇಳಿ ನಾಮ ಪಟ್ಟಲ್ಲಿ ಪುರಾಣ ಲಿಖಿತವಾಗಿ.
ಹೌದೌದ್ರಿ. ಏನ್ ಮಾಡ್ಯಾನ? ಹಾ ಹಾ ಹೌದೌದ್ರಿ.
ಮತ್ತಿನ ಬರೇ ಒಂದು ಭಸ್ಮಾಸೂರ್ನ ವಧ ಮಾಡ್ಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಊಟ ಮೋಹಿನಿಯಾಗಿ ನಿಂತ.
ಹಾ ಹಾ ಯಾಕ
ಯಾಕ ದೋತ್ರದ ಕಮ್ಮಿ ಬಿದ್ದಿದ್ದವನು ಹೋಗಿ ನಾಲ್ಕು ಮಂದಿ ಕೊಡ್ಬೇಕಾಗಿತ್ತು.
ನೀವರೇ ಕೊಡ್ಬೇಕಲ್ಲ ಹೋಗಿ.
ಇವೇನ ಕೊಡ್ತಾವ? ವರ್ಷ ಆತ ನೋಡ್ತಾನ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇದ ಒಂದ ಉಡ್ಲಾಕತ್ತದ.
ಹಾ ಹಾ
ಇದಕ್ಕ ಇಲ್ಲ ಉಡ್ಲಾಕ ಇದೇನು ಓದ್ ಕೊಡ್ತೈತಿ ಅಲ್ಲಿ?
ಹೌದೌದು.
ಏನ ಇವ್ರೆಲ್ಲ ಹೊರಗೆ ಬಂದ ಮ್ಯಾಲತ್ ಮಾಸ್ತರ್ ಈಗ ಸದ್ದ ಸೌದತ್ತಿ ಎಲ್ಲವನ್ನ ಗುಡ್ಡದಾಗ ಎಷ್ಟು ಮಂದಿನ ತೋರಿಸ್ಲಿ?
ಏನಾಗೈತಿ?
ಮನ್ಯಾಗ ಎಡ್ಡ ಮಕ್ಕಳ ಮಾಡೋದು ಸಂಸಾರ ವಾಜ್ಯ ಆತಂದ್ರ ಪಡಿಕೆ ಸುತ್ತಗೊಳ್ದ ಹಚ್ಕೊತ್ ಎದ್ರ ನೋಡ್ರಿ ಭಂಡಾರ ಎಕ್ಕಲಿಗೆ ಜೋಗ ಬಾ, ಮುಂದಿನ ಮನಿಗೆ ಹೋಗುನ ಬಾ.
ಹಾ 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 ಹಾ
ಹಚ್ಚದೇನ ಎಂಟ್ರದಾರ ನೀವು ಮಣ್ಣು ಮಣ್ಣು ಕುಡ್ಲಿಕ್ಕ ಕೇಳು ನೀನು.
ಹಾ ಹಾ
ಹಚ್ಚ ನೋಡ್ರಿ ತಂದ ನೀವು ಅದನ್ನ ಮಾಡ್ಯಾರಿ, ನೀವು ಇದನ್ನ ಮಾಡಿ ಮನ್ ನಿರಾಕಾರ ಸುದ್ದಿ ಹೇಳತ್ತೇನ.
ಹಾ ಹೇಳತಾನು.
ಎಲ್ಲಿ ನಿರಾಕಾರ? ಯಾವ ನಿರಾಕಾರ ತಂದದ? ಇಲ್ಲೇ ನಿರಾಕಾರ. ನನ್ನ ತ್ಯಾಕ ಬಂದ ಬಳಕ ನಿರಾಕಾರ ಆಗ್ಯದ ನೋಡು.
ಹಾ ಹೆಂಗ? ಹಾ
ಒಂದೊಂದು ಯಾಕಂದ್ರ ಇಲ್ಲಿ ಡಾಕ್ಟರ್ ಸಾಹೇಬ್ರು ಬಂದಾರ ಮಾಸ್ತರ್, ಅವರು ಎಲ್ಲ ಸೈನ್ಸ್ ಒಳಗ ಭಾಳ ತಿಳಿದವ್ರು ಅದಾರ.
ಹಾ ತಿಳಿದವ್ರಲ್ಲ.
ಸಣ್ಣ ಹುಡುಗಿದ್ದಾಗ ನಿನ್ನಲ್ಲಿ ತಾಯಿನ ಮಾಡು ತಾಕತ್ತದನ?
ಇಲ್ಲ.
ಅದಕ್ಕೆ ಒಂದೊಂದು ಪೆಂಟುಣಿಗೆ ಅದಾವ.
ಹಾ ಹೆಂಗದಾವ್ರಿ?
ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸ ಅದಾವ.
ಹಾ ಅದಾವು.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾಗ್ತದ.
ಹೌದೌದ್ರಿ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾಗ್ತದ.
ಒಂದ್ ಹನಿ ಬಿಂದು ತಯಾರಾತು.
ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿದಾಗ ಒಂದು ಹನಿ ಚೈತನ್ಯ ತಯಾರಾತು. ಪ್ರಾಯಕ್ಕೆ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ.
ಹಾ ಏನಾತ ಅವಾಗ?
ಅನ್ನ ಅಂದ್ರ ಹೆಣ್ಣದ, ಅನ್ನ ಅಂದ್ರ ಗಂಡ ಅಲ್ಲಿದ ಹೆಣ್ಣು ಐತದ.
ಹೆಣ್ಣದ. ಹೌದ್ ಹೌದ್ರಿ.
ಅನ್ನ ಅಂದ್ರ ಹೆಣ್ಣ. ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಆ ತಾಕತ್ತು ಬತ್ತು.
ಹಾ ಹಾ
ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ.
ಏನತ? ಹಾ ಹಾ
ಮಂದಿ ಹೊಲ ಅಂದ್ರ ತಿಳಿದಿರ್ಬೇಕ್ರಲ್ಲೇ. ಹೌದು, ಹುಲಿ ಏನ್ ನೋಡ ಜಲ್ದಿ ತಿಳ್ಕೊಂಡಾರ ಅವ್ರ.
ಅವ್ನ್ ಗೊತ್ತಾಗೈತಿ ನೋಡ.
ಹಾ ಹಾ ವಯಸ್ಸದಲ್ಲ ಇನ್ನ ಗೊತ್ತು ಮಾಡಿಸ್ತೈತಿ ಅದು. ಅದಕ್ಕ ಮಗ ಎಲ್ರೆ ಕಾಗಾಳಿ ತಂದಾನ ಅಂತೇಳಿ ನನ್ನ ಹುಡುಕ್ಯಾಡಿ ತಂದ ನಿನಗ ಗಂಟಕ್ಯಾರ
ಏನಾಗ್ತದ? ಹೌದ್ ಹೌದ್ರಿ.
ಮಾಸ್ತರ.
ಹಾ
ಆ ಏನ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗೆ ಒಂದ್ ಹನಿ ಚೈತನ್ಯ ತಯಾರಾಗ್ಯದಲ್ಲ ನಿನ್ನಲ್ಲಿ, ಬರೇ ಒಂದು ನೀರಿನ ಆಕಾರ ಇತ್ತು.
ಒಂದ್ ನೀರಿನ ಆಕಾರ.
ಅದಕ್ಕೇನ ಕೈ ಆಗಿಲ್ಲ, ಕಾಲಾಗಿಲ್ಲ, ಕಣ್ಣಾಗಿಲ್ಲ, ಮೂಗಾಗಿಲ್ಲ, ರೂಪ ಆಗಿಲ್ಲ, ಬಾಯಿ ಆಗಿಲ್ಲ, ಒಂದು ಬರೇ ಒಂದು ಮೂರು ತಿಂಗಳ ಮುಟ್ಟಿಗೆ ಅಟ್ ಒಂದು ಪಿಂಡ ತಯಾರಾಗಿಲ್ಲ ನಿನ್ನಲ್ಲಿ ಐತಿ.
ಹೌದೌದ್ರಿ.
ಅದಕ್ಕೆ ಹೇಳ್ತಾರ ನಮ್ಮ ಹಿರಿಯರ, ಆರು ತಿಂಗಳ ಹೆಣ್ಣು ಬಸರಿದ್ರ ಮೂರು ತಿಂಗಳ ಆಗಾವ ಗಂಡು ಬಸರು ಇರ್ತದತ್ತು.
ಏನತ? ಹಾ ಹಾ ಇವನ್ ಯಾರು ಬಸರು ಮಾಡ್ಯಾರ?
ಏ ನೀ ಏನದನ್ನ ಗಪ್ಲ ಒಂಜರ ಇಲ್ಲ.
ಹಾ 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 ನೀವು ಅಂದ್ರಲ್ಲ ಮತ್ತ. ಹಾ ಹಾ
ಹೆಂಗ ಅಂದ್ರ ಮೂರು ತಿಂಗಳ ಅಗಾವ ನಿನ್ನ ಶರೀರ ಒಳಗ ಮೆಟ್ಟ ಮಾಡಿರ್ತದ ಅದು.
ಹಾ ಮೆಟ್ಟ ಮಾಡ್ಯದ.
ಆದ್ರ ಅದಕ್ಕೆ ಯಾವ ಆಕಾರ ಬಂದಿಲ್ಲ.
ಬಂದಿಲ್ಲ.
ಅದ ನಿನ್ನಲ್ಲಿರುವಂತ ಒಂದು ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗೆ ಯಾವಾಗ ಮಿಲನಾಗಿ ಕುಡ್ಕೊಂಡು ಬಿಡುತ್ತ ನೋಡ.
ಹಾ ಅವಾಗ
ಕೈಯ ಕಾಲ ಕಣ್ಣ ಮೂಗ ಎಲ್ಲಾ ತರ ಈ ಕಡೆ ಬಂದ ಬಳಕ ಚಾಲು ಆತ.
ಹಾ ಈ ಕಡೆ ಚಾಲು.
ಅದಕ್ಕ ನಿನ್ನಲ್ಲಿದ್ದಾಗ ನೀರ, ನನ್ನಲ್ಲಿ ಬಂದ ಬಳಕ ಆಕಾರ, ಇಲ್ಲೇ ಆಗ್ಯದ ನಿರಾಕಾರ.
ನೀರ ಆಕಾರ ಇಲ್ಲೇ ಆಗೈತಿ ನೋಡಿ ನಿರಾಕಾರ.
ಸುಳ್ಳ ಹೋಗ್ಯಾನ್ರಿ ಮುಗುಲ ನಿರಾಕಾರಕ್ಕೆ ಇವ.
ಹಾ ಹಾ
ಯಾಕ ಮತ್ತ ನೀ ನನಕೆ ದೊಡ್ಡ ಇದ್ದಿಲ್ಲಕೋ ಮಾಡ್ಬೇಕಲ್ಲ ಒಂದು ಪಿಂಡ ನೋಡ್ತಿದ್ನಿ, ಅದು ಹೆಂಗ್ ನಿನ್ನಲ್ಲಿದ್ದಾಗ ಯಾಕಾಗ್ಲಿಲ್ಲ?
ಮಾಡ್ಬೇಕಲ್ಲ ನೀನು, ಆಗ್ಬೇಕಲ್ಲ ತಯಾರು. ಇವನಲ್ಲಿ ಹೆಂಗ ಆಗ್ತತಿ?
ಇವನಲ್ಲಿ ಆಗಂಗಿಲ್ರಿ ಅದು.
ಫ್ಯಾಕ್ಟ್ರಿ ಬೇಕಲ್ಲ ತಯಾರು ಮಾಡೋದು. ಹಾ.